ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಷ್ಟು ದಿನ ಆದರೂ ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಬಂದಿಲ್ಲ, ಹಾಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಎಲ್ಲರೂ ಕಮೆಂಟ್ ಮೂಲಕ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ, ವಿಡಿಯೋನ ನೋಡೋಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋಗೆ thank you so much. ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ವಿಷಯ ಅಂದರೆ, ಅನ್ನಭಾಗ್ಯ ಯೋಜನೆ ಹಣ ಅಂತೂ ಈ ಗೃಹಲಕ್ಷ್ಮಿ ಹಣ ಕೆಲವೊಬ್ಬರಿಗೆ ಬರ್ತಾ ಇದೆ, ಆದರೆ ಅನ್ನಭಾಗ್ಯ ಯೋಜನೆ ಹಣ ಈ ಕೆಲವೊಬ್ಬರಿಗೆಲ್ಲ ಯಾರಿಗೂ ಕೂಡ ಬರ್ತಾನೆ ಇಲ್ಲ. ಬರೀ ಬಂದಿದ್ದು ಒಂದು ಕಂತಿನ ಹಣ ಮಾತ್ರ ಬಂದಿದೆ, ಆದರೆ ಇನ್ನು ಫೆಬ್ರವರಿ ಕಂತಿಂದು ಹಣ ಬಂದಿಲ್ಲ. ಹಾಗೆ ನಾವಿಲ್ಲಿ ನೋಡ್ಬೋದು, ಗೃಹಲಕ್ಷ್ಮಿ ಹಣನ ಫೆಬ್ರವರಿ 15ನೇ ತಾರೀಕು ಒಂದು 2ರಿಂದ 3 ಲಕ್ಷ ಮಹಿಳೆಯರಿಗೆ ಹಾಕಿದ್ದಾರೆ. ಆದರೆ ಅಕ್ಕಿ ಹಣ ಅಂದರೆ ಅನ್ನಭಾಗ್ಯ ಯೋಜನೆ ಹಣನ ಇಲ್ಲಿ ಯಾರಿಗೂ ಕೂಡ ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂತ ಏನಾದ್ರು ಕೇಳಿದ್ರೆ ತಾಂತ್ರಿಕ ದೋಷ ಅಂತ ಕಾರಣ ಕೊಡ್ತಾ ಇದ್ದಾರೆ. ಇಲ್ಲ ಅಂದರೆ ನಮಗೆ ಇನ್ನೂ ಹಣಕಾಸು ಇಲಾಖೆಯಿಂದ ಹಣ ಮಂಜೂರಾಗಿಲ್ಲ, ಅಂದರೆ ಹಣನ ಬಿಡುಗಡೆ ಮಾಡಿಲ್ಲ ಅನ್ನೋದನ್ನ ಇಲ್ಲಿ ಆಹಾರ ಇಲಾಖೆಯಿಂದ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಮೂರು ರೀತಿಯ ಅಪ್ಡೇಟ್ಗಳನ್ನ ಇಲ್ಲಿ ತಂದಿದ್ದಾರೆ. ಏನಂದರೆ, ರೇಷನ್ ಕಾರ್ಡನ್ನ ರಿಜೆಕ್ಟ್ ಮಾಡಿದ್ದಾರೆ. ಯಾಕೆ ರಿಜೆಕ್ಟ್ ಮಾಡಿದ್ದಾರೆ? ಅವರು ಕೊಟ್ಟಿರೋ ಕಾರಣ ಏನಂತ ಅಂದರೆ, GST payer, tax payer ಮತ್ತು ಇನ್ನಿತರ ಸೌಲಭ್ಯವನ್ನು ಹೊಂದಿದ್ರು ಕೂಡ ಇವರು BPL ration ಕಾರ್ಡನ್ನ ಹೊಂದಿದ್ದಾರೆ. ವೈಟ್ ಬೋರ್ಡ್ ಕಾರ್ ಇರೋಗೂ ಇಲ್ಲಿ BPL ration ಕಾರ್ಡನ್ನ ಕೊಡ್ತಾ ಇಲ್ಲ. ಇದರಿಂದಾಗಿ 5 ಲಕ್ಷ ಜನರ ರೇಷನ್ ಕಾರ್ಡನ್ನ ಇಲ್ಲಿ BPL ration ಕಾರ್ಡನ್ನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗೆ ಇನ್ನೊಂದು ಏನಂತ ಹೇಳ್ತಿದ್ದಾರೆ ಅಂದರೆ, ನಿಮ್ಗೇನಾರು ಅನ್ನಭಾಗ್ಯ ಯೋಜನೆ ಒಂದು ಕಂತು ಹಣ ಬಂದಿಲ್ಲ, ಇಲ್ಲ ಹಣನೇ ಬಂದಿಲ್ಲ, ಒಂದು ಸಲ ತೊಗೊಂಡಿದ್ದೀರಾ ಇನ್ನು ಮಿಕ್ಕಿದ ಹಣ ಬಂದಿಲ್ಲ ಅಂದರೆ ನೀವೇನು ಮಾಡಿ ಅಂದರೆ, ಪೋಸ್ಟ್ ಆಫೀಸಲ್ಲಿ ಖಾತೆಗಳನ್ನ ಓಪನ್ ಮಾಡಿ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿ, ಆವಾಗ ನಿಮಗೆ ಹಣ ಬರುತ್ತೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಿಮಗೇನಾದ್ರು ಹಣ ಬಂದಿಲ್ಲ ಅಂದರೆ ನೀವು ಇದೊಂದು ರೀತಿಯ ಅವಕಾಶನ ಟ್ರೈ ಮಾಡ್ಬೋದು. ಏನಂದರೆ, ಪೋಸ್ಟ್ ಆಫೀಸ್ಗಳಲ್ಲಿ ನಿಮ್ಮ ಬ್ಯಾಂಕ್ ನಿಮ್ಮ ಖಾತೆಯನ್ನು ಓಪನ್ ಮಾಡಿ ಅಲ್ಲಿಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿ, ನಂತರ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಸಿ, ಆವಾಗ ಹಣ ಕೂಡ ಬರ್ಬೋದು. ಅಂದರೆ ಇಲ್ಲಿ ಯಾರು ಅನ್ನಭಾಗ್ಯ ಯೋಜನೆನ ಒಂದು ಕಂತಿನ ಹಣನೂ ಪಡ್ಕೊಂಡಿಲ್ಲ ಅಂಥವ್ರು ಈ ಕೆಲಸನ ಮಾಡಿದ್ರೆ ಒಳ್ಳೆಯದು ಅಂತ ಇದು ನನ್ನ ಅಭಿಪ್ರಾಯ. ನಿಮಗೇನಾದ್ರು ಟೈಮ್ ಇದ್ದರೆ, ಇಲ್ಲಾಂದರೆ ನೀವೇನಾದ್ರು ಯಾವುದೇ ರೀತಿಯ ಹಣನೂ ತೊಗೊಂಡಿಲ್ಲ, ನಮಗೆ ಹಣ ಬೇಕು ಅನ್ನೋದಿದ್ದರೆ ನೀವು ಈ ಕೆಲಸನ ಮಾಡ್ಬೋದು. ಹಾಗೆ ಮೂರನೇ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ಕೆಲವೊಬ್ಬರು ಆನ್ಲೈನ್ ಮೂಲಕ ಇಲ್ಲಿ ಅಪ್ಡೇಟ್, ರೇಷನ್ ಕಾರ್ಡ್ ಅಪ್ಡೇಟು ಇಲ್ಲಾಂದರೆ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲಿಕ್ಕೆ ಏನಕ್ಕಾದರೂ ಅಪ್ಡೇಟ್ಸ್ನ ಬಿಟ್ಟಿದಾಗ ನೀವು ರೇಷನ್ ಕಾರ್ಡ್ ಅಪ್ಡೇಟ್ ಏನಾದ್ರು ಮಾಡಿಸಿದ್ರೆ ನಿಮಗೆ ಹಣ ಬರ್ತಾ ಇರಲಿಲ್ಲ ಇಷ್ಟು ದಿನ. ಇನ್ಮೇಲೆ ಹಣನ ಬಿಡುಗಡೆ ಮಾಡ್ತಾಯಿದ್ದೀವಿ, ಫೆಬ್ರವರಿ ತಿಂಗಳಿದ್ದು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಆಹಾರ ಇಲಾಖೆಯಿಂದ ತಿಳಿಸ್ಕೊಟ್ಟಿದ್ದಾರೆ. ನಿಮಗೂ ಯಾವುದೇ ರೀತಿ ಸಮಸ್ಯೆ ಇದ್ದರೂ ನೀವು ಕಮೆಂಟ್ ಮೂಲಕ ತಿಳಿಸಿ, ಅದ್ರ ಬಗ್ಗೆ ನಾನು ತಿಳ್ಕೊಂಡು ನಿಮಗೆ ವಿಷಯನ ಮುಟ್ಟಿಸೋಕ್ಕೆ, ವಿಷಯನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟ ಆಗಿತ್ತು. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ನೀವೇನಾದ್ರು ಕೇಳೋದಾದರೆ 25ನೇ ತಾರೀಕು ಹಣನ ನಾವು ಬಿಡುಗಡೆ ಮಾಡ್ತೀವಿ, ಗೃಹಲಕ್ಷ್ಮಿ ಹಣನ ಎಲ್ಲರಿಗೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟು ದಿನ ಬರೀ 2ರಿಂದ 3 ಲಕ್ಷ ಜನರಿಗೆ ಗೃಹಲಕ್ಷ್ಮಿ ಹಣನ ಬಿಡುಗಡೆ ಮಾಡಿದರು. ಇನ್ನು 25ನೇ ತಾರೀಕು ಎಲ್ಲರಿಗೂ ಕೂಡ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆ ಇಷ್ಟು ದಿನ ಲೇಟ್ ಆಗ್ತಿದೆ ಅಂತ ನೀವೇನಾದ್ರು ಕೇಳೋದಾದರೆ, ಯಾಕಪ್ಪ ಅಂದರೆ ಅಪ್ಲಿಕೇಶನ್ನ ರೀಚೆಕ್ ಮಾಡ್ತಿದ್ದಾರೆ. ಯಾಕೆ ಅಂತ ಅಂದರೆ GST payer, tax payer ಮತ್ತು ಇನ್ನಿತರ ಸೌಲಭ್ಯನ ಹೊಂದಿದ್ರು ಕೂಡ ಅವರು ಇಲ್ಲಿ ಗೃಹಲಕ್ಷ್ಮಿ ಹಣನ ಪಡ್ಕೋತಾಯಿದ್ರು. ಅದರಿಂದಾಗಿ ಇಲ್ಲಿ ಮತ್ತೆ ಅಪ್ಲಿಕೇಶನ್ನ ರೀಚೆಕ್ ಮಾಡ್ತಿದ್ದಾರೆ. ಅದರಿಂದಾಗಿ ಹಣ ಬರಲಿಕ್ಕೆ ಇಷ್ಟು ತಡ ಆಗ್ತಿದೆ. ಹೋದ ತಿಂಗಳು ಇಷ್ಟೊತ್ತಿಗೆ ಎಲ್ಲರಿಗೂ 14ನೇ ತಾರೀಕು ಎಲ್ಲರಿಗೂ ಹಣನ ಬಿಡುಗಡೆ ಮಾಡಾಕಿದ್ರು. ಆದರೆ ಈ ಸಲ ತುಂಬ ಲೇಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಈ ಸಲ ಫುಲ್ ಎಲ್ಲರಿಗೂ ಕಂಪ್ಲೀಟ್ ಆಗಲ್ಲ, ಮುಂದಿನ ತಿಂಗಳಿಗೂ ಈ 7ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋದ ವಿಷಯ ಇಷ್ಟ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮಗೆ ಯಾವುದೇ ರೀತಿ ಡೌಟ್ಗಳಿದ್ದರೆ ಕೇಳಿ, ನಾನು ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಹಾಗೆ ವೀಡಿಯೋ ಕೂಡ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಇಲ್ಲಿವರೆಗೂ ವೀಡಿಯೋ ನೋಡೋಕ್ಕೆ thank you so much. ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Take care, love you all, bye bye.